Om Vyasa TV ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾಯೋಗದ ಸಂಚಿಕೆಯಲ್ಲಿ ಯಾವ ಸಮಸ್ಯೆಗೆ ಮುದ್ರೆನ ಹೇಳ್ತಾ ಇದ್ದೀನಪ್ಪ ಅನ್ನೋದಾದರೆ, ನಮಗೂ ನಿಮಗೆಲ್ಲರಿಗೂ ಕಾಮನ್ ಆಗಿರುವಂತಹ ಸಮಸ್ಯೆ. ಈ ಸಮಸ್ಯೆ ಜೀವನದಲ್ಲಿ ಒಬ್ರಿಗೂ ಒಂದ್ಸರ್ತಿನಾದ್ರೂ ಬಂದೇ ಇರುತ್ತೆ. ಸೊ ಯಾವುದಪ್ಪ ಅಂಥದ್ದು ಅಂದರೆ ವಾಮಿಟ್ ಆಗೋವಂಥದ್ದು. ಸೊ ನೋಡಿ, ಈ ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಈ ಬಸ್ಗಳಲ್ಲಿ ಓಡಾಡಿದ್ರೆ ವಾಮಿಟ್ ಆಗುತ್ತೆ, ಇನ್ನು ಕೆಲವ್ರಿಗೆ ಎಸಿನೇ ಆಗೋದಿಲ್ಲ. ಸೊ ಎಸಿ ಹಾಕಿದ್ರೆ ಸಾಕು ವಾಮಿಟ್ ಆಗುತ್ತೆ. ಇನ್ನು ಕೆಲವ್ರಿಗೆ ಸ್ವಲ್ಪ ಏನಾದ್ರು ಆಹಾರ ವಿಹಾರ ವಾಟರಲ್ಲಿ ವ್ಯತ್ಯಾಸ ಆದ್ರೂ ವಾಮಿಟ್ ಆಗೋದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಕೆಲವ್ರಿಗೆ ಏನಂತಂದರೆ ಮಾರ್ನಿಂಗ್ ಮಾರ್ನಿಂಗೆ ಊಟ ತಿಂಡಿ ತಿಂದ್ರೂ ವಾಮಿಟ್ ಆಗುತ್ತೆ. ಇನ್ನು ಕೆಲವ್ರಿಗೆ ಆಯಿಲ್ ಏನಾದ್ರು ಚೇಂಜಸ್ ಆಯಿತು ಅಂತಂದ್ರೂ ಅವ್ರಿಗೆ ವಾಮಿಟ್ ಆಗುತ್ತೆ. ಸೊ ಯಾಕಪ್ಪ ಈ ರೀತಿ ಆಗುತ್ತೆ ಅಂತಂದರೆ, ಸೊ ನೋಡಿ, ನಮ್ಮಲ್ಲಿ ಹೇಳ್ತೀವಿ, ಯಾವುದೇ ಆಹಾರ ಎಲ್ಲೇ ತಿಂದರು, ಯಾವುದೇ ನೀರು ಎಲ್ಲೇ ಕುಡಿದ್ರು, ಯಾವ ಗಾಳಿ ಕುಡಿದ್ರೂ ನಮ್ಮ ದೇಹ ಅದಕ್ಕೆ ಒಗ್ಗೋ ಥರ ಇರಬೇಕು, ಅದನ್ನೇ ಆರೋಗ್ಯ ದೃಢವಾಗಿರೋದು ಅಂತಂದ್ಬಿಟ್ಟು ಹೇಳೋದು. ಸೊ ನಮ್ಮಲ್ಲಿ ಸಣ್ಣ ವ್ಯತ್ಯಯಗಳಾದ್ರೂ ನಮ್ಮ ಬಾಡಿ ಅದನ್ನು ತಡ್ಕೊಳಲ್ಲ. ಸೊ ಅದನ್ನು ಆಚೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ವಾಮಿಟ್ ಪ್ರಕ್ರಿಯೆಯಿಂದ ಅದು ವಾಮಿಟ್ ಹಾಕುತ್ತೆ. ಸೊ ಇದು ಯಾಕಪ್ಪ ಆಗುತ್ತೆ ಅಂತಂದರೆ, ಸೊ ಅವರಲ್ಲಿ ಡೈಜೆಷನ್ ಮಾಡ್ಕೊಳ್ಳುವಂತಹ ಒಂದು ಕೆಪಾಸಿಟಿ ನೀಟಾಗಿರೋದಿಲ್ಲ. ಸೊ ನಮ್ಮಲ್ಲಿ ಮಣಿಪುರ ಚಕ್ರ ಅಂತಂದ್ಬಿಟ್ಟು ಏನು ಹೇಳ್ತೀವಿ, ಆ ಮಣಿಪುರ ಚಕ್ರ ಕರೆಕ್ಟಾಗಿ ಇಲ್ದಿರೋ ಇರೋದು. ಸೊ ಹಾಗೆಯೇ ಎಲ್ಲದಕ್ಕೂ ಒಗ್ಗುವಂತಹ ನಮ್ಮ ದೇಹ ರೆಡಿ ಇಲ್ದಿರ ಇರುವಂಥದ್ದು ಈ ಒಂದು ವಾಮಿಟ್ ಸಮಸ್ಯೆಗೆ ಒಂದು ಕಾರಣ ಅಂತಂದ್ಬಿಟ್ಟು ಹೇಳ್ಬೋದು. ಸೊ ಹಾಗೆ ವಾತ, ಪಿತ್ತ, ಕಫ ಈ ಒಂದು ತ್ರಿದೋಷಗಳಲ್ಲಿ ವ್ಯತ್ಯಯಗಳಾದ್ರೂ ಈ ವಾಮಿಟ್ ಅನ್ನೋದು ಕಾಣಿಸ್ಕೊಳೋದನ್ನು ನಾವು ನೋಡ್ತೀವಿ. ಕೆಲವ್ರಿಗೆ ಪಿತ್ತ ಜಾಸ್ತಿ ಆದರೆ ವಾಮಿಟ್ ಆಗುತ್ತೆ, ಇನ್ನು ಕೆಲವ್ರಿಗೆ ಕಫ ತುಂಬಾ ಇದ್ರೂ ಸೊ ಏನೋ ಆಹಾರ ಒಳಕ್ಕೆ ಹೋಗ್ದಿಲ್ದಿರ ಸೊ ಆ ಕಫದಿಂದನೂ ವಾಮಿಟ್ ಆಗೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ವಾಯುದೋಷ, ಸೊ ವಾಯುಗಳಲ್ಲೂ ವ್ಯತ್ಯಯ ಆದ್ರೂ ಅದೇನಾಗುತ್ತೆ, ಇಂಡೈಜೆಷನ್ ಆಗ್ಬಿಟ್ಟು ಅದು ಏನಾಗುತ್ತೆ, ವಾಮಿಟ್ನ ತೊಗೊಂಬರುತ್ತೆ. ಸೊ ಈ ರೀತಿಯಾಗಿ ವಾಮಿಟ್ ಅನ್ನೋದೇನಾಗುತ್ತೆ ಅಂತಂದರೆ ಎಲ್ಲ ಕಾರಣಗಳಿಂದ ವಾಮಿಟ್ ಅನ್ನೋದು ಬರೋದು ನಾವು ನೋಡಬಹುದಾಗಿದೆ. ಹಾಗಿದ್ದಾಗ ಈ ರೀತಿಯಾಗಿ ವಾಮಿಟ್ ಬರ್ದಿಲ್ದಿರ ಇರೋದಕ್ಕೆ ಸೊ ಏನಪ್ಪ ಮಾಡಬಹುದು ಅಂತ ಅನ್ನೋದಾದರೆ, ಸೊ ನಮ್ಮಲ್ಲಿ ಈ ವಾಮಿಟ್ ತಡೆಯೋದಕ್ಕೆ ಅಂತಲೇ ಮುದ್ರಾಯೋಗದಲ್ಲಿ ಕೆಲವೊಂದು ಮುದ್ರೆಗಳಿದೆ. ಸೊ ಯಾವುದಪ್ಪ ಅದು ಅಂತಂದರೆ ಅದನ್ನು ಪೂಷನ್ ಮುದ್ರಾ ಅಂತನ್ಬಿಟ್ಟು ಹೇಳ್ತೀವಿ. ಸೊ ಪೂಷನ್ ಮುದ್ರಾನ ಎರಡು ರೀತಿಯಾಗಿ ನಾವು ನೋಡ್ತಾ ಹೋಗ್ತೀವಿ. ಸೊ ಒಂದು ಅಪಾನ ಮುದ್ರೆಯಿಂದ ಕೂಡಿರುವಂಥದ್ದು, ಮತ್ತು ಇನ್ನೊಂದು ಇನ್ನೊಂದು ಪೂಷನ್, ಅಂದರೆ ಎರಡು ಮುದ್ರೆಗಳಿಂದ ಕೂಡಿರೋದನ್ನ ಟೋಟಲ್ ಆಗಿ ನಾವು ಪೂಷನ್ ಮುದ್ರಾ ಅಂತನ್ಬಿಟ್ಟು ಹೇಳ್ತೀವಿ. ಸೊ ಹೇಗಪ್ಪ ಈ ಪೂಷನ್ ಮುದ್ರಾ ಮಾಡೋದು ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ನಿಮ್ಮ ಕೈಗಳಲ್ಲಿ ಈಗ ನಾವು ಅಪಾನ ಮುದ್ರೆ ನಾನು ಹಿಂದಿನ ಸಂಚಿಕೆಯಲ್ಲಿ ತೋರಿಸಿದ್ದೀನಿ. ಸೊ ನಮ್ಮಲ್ಲಿರುವಂತಹ ಈ ಒಂದು ಪೃಥ್ವಿ ತತ್ವ ಹಾಗೆ ಆಕಾಶ ತತ್ವವನ್ನು ಈ ಒಂದು ಅಗ್ನಿ ತತ್ವದಿಂದ ಭೇದಿಸೋದು. ಸೊ ಇದನ್ನ ಏನಂತ ಹೇಳ್ತೀವಿ ಅಂತಂದ್ರೆ ಅಪಾನ ಮುದ್ರೆ ಅಂತನ್ಬಿಟ್ಟು ಹೇಳ್ತೀವಿ. ಸೊ ಇದನ್ನ ಪೂಷನ್ ಮುದ್ರೆಯಲ್ಲಿ ಇದು ಒಂದು ಸಹ ಮಾಡಬಹುದಾಗಿದೆ. ಸೊ ಅದೇ ರೀತಿಯಾಗಿ ಇದರ ಜೊತೆಗೆ ಇನ್ನೊಂದು ಮುದ್ರೆ ಇದೆ. ಸೊ ಅದು ಯಾವ್ದಪ್ಪ ಅಂತಂದ್ರೆ ನಮ್ಮ ಈ ತೋರು ಬೆರಳು, ಸೊ ಹಾಗೆ ಈ ಒಂದು ಆಕಾಶ ತತ್ವದ ಬೆರಳು. ಸೊ ಇದೆರಡನ್ನು ಈ ರೀತಿಯಾಗಿ ಇಟ್ಕೊಳೋದು.
ನೋಡಿ. ಸೊ ಈ ಎರಡನ್ನ ಸೇರಿಸಿ ಪೂಷಣ ಮುದ್ರಾ ಅಂತನ್ಬಿಟ್ಟು ನಾವು ಕರಿತೀವಿ. ಅಂದರೆ ವಾಮಿಟ್ ಆಗೋದಕ್ಕೆ ಇನ್ನೇನು ವಾಮಿಟ್ ಬರ್ತಾ ಇದೆ, ಸೊ ಆದಷ್ಟು ನೋಡಿ ನಮ್ಮ ಆಯುರ್ವೇದದ ಪ್ರಕಾರ ಆಗಿರಬಹುದು, ಯೋಗದ ಪ್ರಕಾರ ಆಗಿರಬಹುದು, ಎಲ್ಲ ಒಂದು ದೇಹದ ಸುಸ್ಥಿತಿ ಪ್ರಕಾರವಾಗಿ ಸಿದ್ಧೌಷಧಿ ಮತ್ತು ಇನ್ನಿತರ ಮರ್ಮಯೋಗ ಹಾಗೆ ಏನೇನು ನಾವು ಹೇಳ್ತೀವಿ, ಆಕ್ಯುಪ್ರೆಷರ್ ಎಲ್ಲವೂ ಏನಪ್ಪ ಹೇಳುತ್ತೆ ಅಂದರೆ ನಿಮ್ಗೆ ಯಾವುದೇ ಬಂದ್ರೂ ಯಾವುದನ್ನು ಕಂಟ್ರೋಲ್ ಮಾಡಬೇಡಿ. ವಾಮಿಟ್ ಬರ್ತಿದ್ಯಾ ವಾಮಿಟ್ ಮಾಡಿಬಿಡ್ಬೇಕು. ಸೊ ನಿಮ್ಗೆ ಲೂಸ್ ಮೋಷನ್ ಆಗಬೇಕು ಅನಿಸ್ತಿದ್ಯಾ ಲೂಸ್ ಮೋಷನ್ ಮಾಡಿಬಿಡ್ಬೇಕು. ನಿಮ್ಗೆ ಹೊಟ್ಟೆ ಹಸಿತಿದ್ಯಾ ಹೊಟ್ಟೆ ತುಂಬ ತಿನ್ಬಿಡ್ಬೇಕು. ನಿದ್ದೆ ಬರ್ತಿದ್ಯಾ ನಿದ್ದೆ ಮಾಡಿಬಿಡ್ಬೇಕು. ಈ ಒಂದು ಪ್ರಕ್ರಿಯೆಗಳು ಯಾವುದನ್ನು ನೀವು ಕಂಟ್ರೋಲ್ ಮಾಡೋಕ್ಕೋದ್ರು ಅದರಿಂದ ಇನ್ನೊಂದು ಬೇರೆ ರೋಗಗಳು ಉಲ್ಬಣ ಆಗೋದನ್ನು ನಾವು ನೋಡಬಹುದಾಗಿದೆ. ಈ ಸಪ್ರೆಷನ್ಸ್ಗಳಿಂದ ನಮ್ಮ ದೇಹಕ್ಕೆ ಮನಸ್ಸಿಗೆ ಬೇರೆ ರೋಗಗಳು ಉಲ್ಬಣ ಆಗುತ್ತೆ. ಸೊ ಹಾಗಾಗಿ ವಾಮಿಟ್ ಬರ್ತಾ ಇದೆ ಅಂತ ಅನ್ನೋದನ್ನು ನೀವು ತಡೆಯೋದು ಅದು ಸೂಕ್ತ ಅಲ್ಲ. ವಾಮಿಟ್ ಬರ್ತಿದ್ಯಾ ಮಾಡಿಬಿಡಿ. ಆದರೆ ಈ ರೀತಿಯಾದ ಪದೇ ಪದೇ ವಾಮಿಟ್ ಬರದೇ ಇಲ್ದಿರೋ ಇರೋದಕ್ಕೆ ಈ ಮುದ್ರೆನ ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಎಲ್ಲೇ ಊಟ ಎಲ್ಲೇ ಏನೇ ಆಹಾರ ವಿಹಾರಗಳು ವ್ಯತ್ಯಾಸ ಆದರೂ ನಿಮ್ಗೆ ವಾಮಿಟ್ ಅನ್ನೋದು ಬರೋದಿಲ್ಲ. ಅಂದರೆ ನಿಮ್ಮ ಈ ಜೀರ್ಣ ಶಕ್ತಿ ಅನ್ನೋದ್ರಿಂದ ನಿಮ್ಮ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಎಲ್ಲ ಒಂದು ಜಠರ ಹಾಗೆ ಏನು ಗ್ಲ್ಯಾಂಡ್ಸ್ಗಳು, ಸೊ ಅದೇ ರೀತಿಯಾಗಿ ಏನು ಪ್ಯಾನ್ಕ್ರಿಯಾಸ್ ಇವೆಲ್ಲನೂ ಏನಾಗುತ್ತೆ ಅಂತಂದರೆ ಅದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಇದು ಒಂದು ಸಹಾಯಕಾರಿಯಾಗಿದೆ. ಮಣಿಪುರ ಚಕ್ರ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಒಂದು ಸಹಾಯಕಾರಿಯಾಗಿದೆ ಈ ಮುದ್ದೆಗಳನ್ನು ಮಾಡೋದ್ರಿಂದ. ಸೊ ಹಾಗಾಗಿ ವಾಮಿಟ್ ಈ ಥರ ಕೆಲವ್ರಿಗೆ ಬರುತ್ತೆ ನಮಗೆ ಈ ಥರ ಅಲ್ಲಿ ಇಲ್ಲಿ ಹೋದಾಗ ಅಂತನ್ನೋರು ಈ ಒಂದು ಮುದ್ದೆಗಳನ್ನು 21 ಡೇಸ್ ಪ್ರಾಕ್ಟೀಸ್ ಮಾಡಿ. ಸೊ ಆಗ ಏನಾಗುತ್ತೆ ಅಂದರೆ ನಿಮ್ಮ ದೇಹ ಕರೆಕ್ಷನ್ ಹೊಂದೋದಕ್ಕೆ ಈ ಒಂದು ಮುದ್ರೆಯಿಂದ ಸಹಾಯಕಾರಿಯಾಗಿದೆ ಅಂತ ಹೇಳ್ತಾ ಈ ಒಂದು ಸಮಸ್ಯೆಯಿಂದ ನೀವು ಆಚೆ ಬರಬಹುದು ಅಂತ ಹೇಳ್ತಾ, ಸೊ ಇಂದಿನ ಸಂಚಿಕೆಯಲ್ಲಿ ನಿಮಗೆ ವಾಮಿಟ್ ಪ್ರಾಬ್ಲಮ್ ಇದ್ದವರು ಈ ಮುದ್ದೆಗಳನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.